ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ಈ ರೀತಿ ಚಾರ್ಜರ್ ನಾವು ಮೊಬೈಲ್ಗಳಿಗೆ ಯೂಸ್ ಮಾಡ್ತೀವಲ್ವ, ಈ ಸಾಮಾನ್ಯವಾಗಿ ಇಲ್ಲಿ ಕಟ್ ಆಗ್ತಾ ಇರುತ್ತೆ ಅಲ್ವಾ, ನೋಡಿ ಇಲ್ಲೊಂದು ಪ್ಯಾಚ್ ಹಾಕಿದ್ದೀನಿ. ಸೊ ಈ ರೀತಿ ಪ್ಯಾಚಸ್ ಬರ್ತಾ ಇರುತ್ತೆ ಮತ್ತು ಇದು ಕಟ್ ಆಗ್ತಾ ಇರುತ್ತೆ ವೈರು. ಸೊ ಇದನ್ನು ಹೆಂಗೆ ರಿಪೇರಿ ಮಾಡ್ಬೋದು? ಯೂಶ್ವಲಾಗಿ ನಾವು ಬಿಸಾಕ್ತೀವಿ, ಹೊಸ ತೊಗೊಳ್ತೀವಿ ಚಾರ್ಜರು, ಬಟ್ ಇದನ್ನೇ ಉಪಯೋಗಿಸ್ಕೊಂಡು ನಾವು ಹೆಂಗೆ ಇದನ್ನು ರಿಪೇರಿ ಮಾಡ್ಕೋಬೋದು ಅಂತ ಒಂದು ಸಣ್ಣ ವಿಡಿಯೋ ನೋಡಿದೆ, ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ.
ಮೊದಲಿಗೆ ಈ ಕಟ್ಟಾಗಿರೋಂಥ ವೈರ್ ತೊಗೊಳ್ಳೋದು, ತೊಗೊಂಡು ಎರಡು ಕಡೆ ಏನು ಕಟ್ಟಾಗಿರುತ್ತೆ ಅದಕ್ಕಿಂತ ಹಿಂದೆ ಸ್ವಲ್ಪ ವೈರ್ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ವೈರ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ಯಾವ್ದಾದ್ರು ಹಳೆ ಬಟ್ಟೆ ಅಥವಾ ಈ ಲಿಕ್ವಿಡ್ ಬರುತ್ತಲ್ವ ಗ್ಲಾಸ್ ಕ್ಲೀನ್ ಮಾಡೋಕ್ಕೆ, ಅದಕ್ಕೆ ಮನೇಲಿ ಅದನ್ನು ಕೂಡ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡಿದ್ರೆ ಫುಲ್ ವೈಟಾಗಿ ಕಾಣುತ್ತೆ ವೈರು. ಸೊ ಇದನ್ನು ಸ್ವಲ್ಪ ಸ್ಕಿನ್ ಔಟ್ ಮಾಡ್ಕೊಳ್ಳಿ, ಸ್ಕಿನ್ ಪೀಲ್ ಮಾಡ್ಕೊಳ್ಳಿ ಎರಡು ಕಡೆ, ಯಾಕಂದರೆ ಈ ವೈರ್ಗಳು ಆಚೆ ಬರಬೇಕು ಕನೆಕ್ಟಿವಿಟಿ ಫಿಕ್ಸ್ ಮಾಡೋದಕ್ಕೆ. ಇದರಲ್ಲಿ ಮೆಟಲ್ ಗಾರ್ಡ್ ಇರುತ್ತೆ, ಅದನ್ನು ಕಟ್ ಮಾಡ್ಕೋಬೇಕು. ಈ ವೈರ್ಗಳು ಒಳಗಡೆ ಇರೋದನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಅಂತ ಇರುತ್ತೆ, ಅದನ್ನು ಸ್ವಲ್ಪ ತೆಗೆದುಕೊಂಡು ಅದನ್ನು ಕಟ್ ಮಾಡ್ಕೋಬೇಕು, ಯಾಕಂದರೆ ಅದರ ಅವಶ್ಯಕತೆ ಇರೋದಿಲ್ಲ. ಇದನ್ನು ಒಳಗಡೆ ಪಿನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇವಾಗ ಎರಡು ಕಡೆ ಇರೋದರಲ್ಲಿ USB ತೊಗೊಂಡು ಇಲ್ಲಿ ಎರಡು ಕಡೆ ನೀವು ನೋಡಿದಾಗೆ ಮಾರ್ಕ್ ಇರುತ್ತೆ, ಅದು ಜಾಯಿಂಟ್ ಮಾಡಿರೋದು ಮೋಲ್ಡಿಂಗು. ಅದನ್ನು ಶಾರ್ಪ್ ನೈಫ್ ತೊಗೊಂಡು ಕಟ್ ಮಾಡಿದ್ರೆ ಅದು ಬಂದ್ಬಿಡುತ್ತೆ. ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇದರಲ್ಲಿ ಎಕ್ಸ್ಟ್ರಾ ವೈರನ್ನು ಕಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಈ ಕನೆಕ್ಟಿವಿಟಿ ಬಂದು ಕ್ಲಾಂಪ್ ಥರ ಇರುತ್ತೆ. ಸೊ ಈ ಕ್ಲಾಂಪ್ ನೀವು ನೋಡ್ತಾ ಇರ್ಬೋದು, ಅದನ್ನು ಓಪನ್ ಮಾಡ್ಕೊಳ್ಳೋ ರೀತಿ ತೋರಿಸ್ತಾ ಇದ್ದಾರೆ ನೋಡಿ. ಈ ಕ್ಲಾಂಪ್ನ ಯಾವ್ದಾದ್ರು ಒಂದು ಶಾರ್ಪ್ ಆಬ್ಜೆಕ್ಟ್ ತೊಗೊಂಡು ಓಪನ್ ಮಾಡಿದ್ರೆ ಬಂದ್ಬಿಡುತ್ತೆ. ಈಗ ಇಲ್ಲಿ ಒಳಗಡೆ ವೈರ್ಗಳು ಹೆಂಗೆ ಕನೆಕ್ಟ್ ಆಗಿದೆ ಅಂತ ನಿಮ್ಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಇದು ಕ್ಲಿಪ್ಸು ಎಲ್ಲನೂ USB work ಆಗೋದು ಕ್ಲಿಪ್ ಮೇಲೆ ವರ್ಕ್ ಆಗುತ್ತೆ. ಈ ಕ್ಲಿಪ್ಸ್ನ ಓಪನ್ ಮಾಡಿಕೊಂಡು ಆ ವೈರ್ ಕನೆಕ್ಟಿವಿಟಿ ನೋಡ್ಕೊಳ್ಳಿ, ನೀವು ಗೊತ್ತಾಗುತ್ತೆ ನಿಮಗೆ. ನೋಡಿ ಇಲ್ಲಿ ಪಿನ್ಸ್ ಇದೆ, ಈ ಪಿನ್ಸನ್ನೇ ಹೋಗಿ ಅದನ್ನು ವೈರ್ನ ಪಿನ್ ಮಾಡಿಕೊಂಡು ಒಳಗಡೆ ಕನೆಕ್ಟ್ ಮಾಡ್ಕೊಳ್ಳುತ್ತೆ. ಸೊ ಇವಾಗ ಇಲ್ಲಿ ಬೇಡದಿರೋಂಥ ಆಲ್ರೆಡಿ ಕಟ್ಟಾಗಿರುವಂಥದ್ದನ್ನು ತೆಗೆದುಬಿಟ್ಟು ನೀವು ಈ ವೈರ್ಗಳನ್ನ ಈ ರಿಬ್ಬನ್ ಇರುತ್ತಲ್ಲ, ರಿಬ್ಬನ್ ಮೂಲಕ ಹೊಸದಾಗಿ ಒಳಗಡೆ ಹಾಕ್ಕೋಬೋದು. ಹಾಕ್ಕೊಂಡು ವೈರ್ ಕಲರ್ ಕೋಡಿಂಗ್ ಸ್ವಲ್ಪ ನೋಡ್ಕೊಳ್ಳಿ. ಕಲರ್ ಕೋಡಿಂಗ್ ನೋಡಿಕೊಂಡು ಕರೆಕ್ಟಾಗಿ ಕಲರ್ ಕೋಡ್ ಪ್ರಕಾರ ವೈರ್ಗಳನ್ನ ಒಳಗಡೆ ಹಾಕಬೇಕು. ಹಾಕ್ಬಿಟ್ಟು ಇದನ್ನು ಪ್ರೆಸ್ ಮಾಡಬೇಕಾಗತ್ತೆ ಸ್ವಲ್ಪ. ನೋಡಿ ಅಲ್ಲಿ ಒಳಗಡೆ ಪಿನ್ಸ್ ಇರುತ್ತೆ, ಆ ಪಿನ್ಸು ಇದಕ್ಕೆ ಬಂದು ಈ ಥರ ಪ್ರೆಸ್ ಮಾಡಿದಾಗ ಈ ಕೇಬಲ್ಗಳಿಗೆ ಒಳಗಡೆ ವೈರ್ಗಳಿಗೆ ಹೋಗಿ ಕನೆಕ್ಟ್ ಆಗುತ್ತೆ. ಸ್ವಲ್ಪ ಹಾರ್ಡಾಗಿ ಪ್ರೆಸ್ ಮಾಡಿಕೊಂಡು ಮತ್ತೆ ವಾಪಸ್ಸು USB connectivity ಹೆಂಗೆ ಮಾಡಿದರು ಹಾಗೆ ವಾಪಸ್ಸು ನಾವು ಕನೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಈ ಕ್ಲಾಂಪ್ನ ಮತ್ತೆ ರೀಫಿಕ್ಸ್ ಮಾಡಬೇಕಾಗತ್ತೆ.
ನೋಡಿ, ಕ್ಲಾಂಪ್ನ ರೀಫಿಕ್ಸ್ ಮಾಡಿಕೊಂಡು ಇದನ್ನು ಮೊದಲು ಹೇಗಿತ್ತೋ ಅದೇ ರೀತಿ USBನ ನಾವು ಕವರ್ ಮಾಡ್ಕೋಬೇಕಾಗುತ್ತೆ ಕ್ಯಾಪ್ ಹಾಕ್ಕೊಂಡು. ನೋಡಿ, ಇಲ್ಲಿ ಕ್ಯಾಪ್ ಹಾಕ್ತಾಯಿದ್ದಾರೆ. ಅವಶ್ಯಕತೆ ಇದ್ದರೆ ಫೆವಿಕ್ವಿಕ್ ಏನಾದರೂ ಹಾಕ್ಬಿಟ್ಟು ನೀವು ಇದು ಮಾಡ್ಕೋಬೋದು. ಅಥವಾ ಈ ಥರ ನೋಡಿ ಎಲೆಕ್ಟ್ರಿಕ್ ಕೇಬಲ್, ಇದು ಎಲೆಕ್ಟ್ರಿಕ್ ಇದಾಗ್ತಾಯಿದ್ದಾರೆ, ಸ್ಟಿಕ್ಕರ್ ಹಾಕ್ತಾಯಿದ್ದಾರೆ, ಆ ಥರನೂ ಮಾಡ್ಕೋಬೋದು. ನೆಕ್ಸ್ಟ್ ಈ ಕಡೆ ಸಿ ಪಿನ್ ಇರುತ್ತಲ್ವ, ಸಿ ಪಿನ್ ಓಪನ್ ಮಾಡ್ಕೋಬೇಕು. ಸೇಮ್ ಇದೇ ರೀತಿ ಮೋಲ್ಡಿಂಗ್ ಇರುತ್ತೆ, ಅದು ಕಟ್ಟಿಂಗ್ ಬಂದು ಮಾಡಿದ್ರೆ ಅದು ಶಾರ್ಪ್ ನೈಫ್ ತೊಗೊಂಡು ಕಟ್ ಮಾಡಿದ್ರೆ ಬಂದುಬಿಡುತ್ತೆ. ಸೇಮ್ ಆವಾಗಲೇ ಏನು ಪ್ರೊಸೀಜರ್ ಫಾಲೋ ಮಾಡಿದ್ವಿ ಅದನ್ನು ಕೂಡ ಸೇಮ್ ಪ್ರೊಸೀಜರ್ನ ಇಲ್ಲೂ ಫಾಲೋ ಮಾಡಿದ್ರೆ ಆಗುತ್ತೆ. ವೈರ್ನ ಫಸ್ಟ್ ಕಟ್ ಮಾಡ್ಕೋಬೇಕು, ಮತ್ತು ಕ್ಲಾಂಪ್ನ ಓಪನ್ ಮಾಡಿಕೊಂಡು ಈ ಕಟ್ಟಾಗಿರೋಂಥ ವೈರ್ಗಳನ್ನ ನಾವು ತೆಗೆದಾಕಬೇಕಾಗುತ್ತೆ. ಬಟ್ ತೆಗೆದಾಕೋಕ್ಕೆ ಮುಂಚೆ ಕಲರ್ ಕೋಡಿಂಗ್ ಕರೆಕ್ಟಾಗಿ ನೋಡ್ಕೋಬೇಕು. ನೋಡಿ, ಕ್ಲಾಂಪ್ ಓಪನ್ ಮಾಡ್ತಾಯಿದ್ದಾರೆ. ಅದು ಎಲ್ಲನೂ ಪ್ರೆಸ್ಸಿಂಗ್ ಮೆಟೀರಿಯಲ್ ಇರೋದು ನನಗೆ ಗೊತ್ತಿರೋಂಗೆ. ನೋಡಿ, ಕ್ಲಾಂಪ್ ಇದಾದರೆ pressed items. So sharp pin ಏನಾದ್ರು ತೊಗೊಂಡು ಇದನ್ನು ಓಪನ್ ಮಾಡಿದ್ರೆ ಅದು ಬಂದುಬಿಡುತ್ತೆ. ನೋಡಿ, ಇಲ್ಲೂ ಕೂಡ ಸೇಮ್ ಪಿನ್ಸ್ ಆಬ್ಜೆಕ್ಟ್ಸ್ ಇದೆ ವೈರನ್ನ ಕನೆಕ್ಟಿವಿಟಿ ತಗೊಳ್ಳೋಕ್ಕೆ. ಸೊ ಕಲರ್ ಕೋಡಿಂಗ್ ನೋಡಿಕೊಂಡು ನೀವು ಕಲರ್ನ ವೈರ್ ಕಲರ್ನ ಫಿಕ್ಸ್ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ಈ ರೀತಿ ವಾಪಸ್ ಕ್ಲಾಂಪ್ನ ಇದಕ್ಕೆ ಪ್ಯಾಚ್ ಮಾಡಿಬಿಟ್ಟು ಅದನ್ನು ಪ್ರೆಸ್ ಮಾಡಬೇಕಾಗುತ್ತೆ. ಯಾಕಂದರೆ ಅದು ಒಳಗಡೆ ಪ್ರೆಸ್ ಆದಾಗ ಮಾತ್ರ ವೈರ್ಗಳು ಕನೆಕ್ಟ್ ಆಗುತ್ತೆ ಪಿನ್ನಿಗೆ. ಮತ್ತು ಅದೆಲ್ಲ ಆದಮೇಲೆ ಅದೇ ರೀತಿ ಮೊದಲು ಹೆಂಗಿತ್ತು ಅದೇ ರೀತಿ ನೀವು ಕ್ಲಾಂಪ್ನ ಫಿಕ್ಸ್ ಮಾಡಿಕೊಂಡು ಸಿ ಪಿನ್ನ ಅದೇ ರೀತಿ ಫಿಕ್ಸ್ ಮಾಡಬೇಕಾಗತ್ತೆ. ಮತ್ತು ಕವರಿಂಗು ಅಷ್ಟೇ, ಆ ಪ್ಲಾಸ್ಟಿಕ್ ಕವರಿಂಗ್ ಏನಿರುತ್ತೆ ಅದನ್ನು ಫೆವಿಕ್ವಿಕ್ ಹಾಕಿ ನೀವು ರೆಡಿ ಮಾಡ್ಕೋಬೋದು, ಅಥವಾ ಎಲೆಕ್ಟ್ರಿಕ್ ಟೇಪ್ ತೊಗೊಂಡು ಇದನ್ನು ನೀವು ಪ್ಯಾಚ್ ಮಾಡ್ಬೋದು. ಈಗ ವೈರ್ ರೆಡಿ ಆಗಿದೆ, ಮೊದಲು ಹೇಗಿತ್ತು ಹಾಗೆ ನೋಡಿ. ಈಗ ಚೆಕ್ ಮಾಡ್ಕೋಬೇಕು ಒಂದು ಸರ್ತಿ ಇದು ವರ್ಕ್ ಆಗ್ತಾ ಇದೆ ಇಲ್ವ ಅಂತ. ನೋಡಿ, ಚಾರ್ಜ್ ಆಗ್ತಾ ಇದೆ, ರಿಪೇರಿ ಮಾಡಿದ್ದು ಸರಿಯಾಗಿ ವರ್ಕ್ ಆಗಿದೆ. ಸಮ್ಟೈಮ್ಸ್ ಪ್ರೆಸ್ಸಿಂಗ್ ಕರೆಕ್ಟಾಗಿ ಆಗಿಲ್ಲ ಅಂದರೆ ವರ್ಕ್ ಆಗೋದಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ. ಇದೇ ರೀತಿ ವೀಡಿಯೋಸ್ಗೆ ದಯವಿಟ್ಟು ಪ್ರೋತ್ಸಾಹಿಸಿ. ಏನಾದರೂ ಫೀಡ್ಬ್ಯಾಕ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ, ಟೇಕ್ ಕೇರ್.